A one T V news ವೀಕ್ಷಕರಿಗೆ ಸ್ವಾಗತ. ಪೆಟ್ರೋಲ್ ಬಂಕ್ಗೆ ಭೇಟಿ ನೀಡಿ ರಿಯಾಲಿಟಿ ಚೆಕ್ ಮಾಡಿದ ಅಧಿಕಾರಿಗಳು, ಪೆಟ್ರೋಲ್ ಹಾಕುವುದರಲ್ಲಿ ಯಾವುದೇ ಮೋಸವಾಗಿಲ್ಲ. ಎಸ್, ಚಿಂತಾಮಣಿ ನಗರದ ಬೆಂಗಳೂರು ವೃತ್ತದ ಸಮೀಪವಿರುವ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಹಾಕುವುದರಲ್ಲಿ ಸಿಬ್ಬಂದಿ ಮೋಸ ಮಾಡಿದ್ದಾರೆ ಎಂದು ಕೆಲ ವಾಹನ ಸವಾರರು ಆರೋಪ ಮಾಡಿದ್ರು. ಈ ಕುರಿತು ನಮ್ಮ A one T V news Chintamani ಸುದ್ದಿ ಬಿತ್ತರಿಸಿತ್ತು. ಇದರ ಬೆನ್ನಲ್ಲೇ ಕಾನೂನು ಮಾಪನಶಾಸ್ತ್ರ ಇಲಾಖೆ ಸಹಾಯಕ ನಿಯಂತ್ರಕರಾದ ಬೀನಾ ಎನ್ ಅವರು ಸಂಜೆ ಪೆಟ್ರೋಲ್ ಬಂಕ್ಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿ ಪಡೆದು ಅಲ್ಲಿಯೇ ಪೆಟ್ರೋಲ್ ಹಾಕುವ ಪಂಪುಗಳನ್ನು ಪರಿಶೀಲನೆ ಮಾಡಿದರು. ನಂತರ ಪೆಟ್ರೋಲ್ ಬಂಕ್ನಲ್ಲಿರುವ ಸಿಸ್ಟಮ್ನ ಸಂಪುಟ ಮಾಹಿತಿ ಪಡೆದ ನಂತರ ಮಾತನಾಡಿದ ಅವರು, ಪೆಟ್ರೋಲ್ ಬಂಕ್ನಲ್ಲಿ ಅಳತೆ ಮಾಡುವ ವಿಚಾರದಲ್ಲಿ ಯಾವುದೇ ಮೋಸ ಕಂಡುಬಂದಿಲ್ಲ ಎಂದು ವಿವರಿಸಿದರು.
ಆ, ನಾನು ತೂಕ ಅಳತೆ ಡಿಪಾರ್ಟ್ಮೆಂಟಿಂದ ಎ ಸಿ ಬೀನಾ ಮಾತಾಡ್ತಾ ಇರೋದು. ಈ ಬಂ ಚಿನ್ಮಯಿ ಪೆಟ್ರೋಲ್ ಬಂಕ್ನಲ್ಲಿ ತೂಕದಲ್ಲಿ ಮೋಸ ಆಗಿದೆ ಅಂತ ಅಂದ್ಬಿಟ್ಟು ಕಂಪ್ಲೇಂಟು ಇಲಾಖೆ ಗಮನಕ್ಕೆ ಬಂದಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ದಿನ ಇಲ್ಲಿ ಭೇಟಿ ಮೀ- ನೀಡಿ ಎಲ್ಲ ಪಂಪ್ ಎಲ್ಲ ಪರಿಶೀಲನೆ ಮಾಡಿದಾಗ ಮೆಜರ್ ಎಲ್ಲ ಕರೆಕ್ಟಾಗಿ ಬಂದಿರುತ್ತೆ, ಅಳತೆ ಎಲ್ಲ ಕರೆಕ್ಟಾಗಿರುತ್ತೆ. ಮತ್ತು ಇಲ್ಲಿ ಯಾವುದೇ ರೀತಿಯಾದ ಮೋಸ ಕಂಡು ಬಂದಿರೋದಿಲ್ಲ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರದ್ದು ಔಟ್ಲೆಟಲ್ಲಿರೋ ಆಟೋಮೇಷನ್ ಮಿಷನಲ್ಲಿ ಚೆಕ್ ಮಾಡಿದಾಗ್ಲೂ ಆ ರೀತಿ ಯಾವುದೇ ಕಂಡು ಬಂದಿರಲ್ಲ ಲೋಪ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಮೋಸ ಬಂದಿರೋದಿಲ್ಲ.